ಈ ವಿಡಿಯೋದಲ್ಲಿ ನಿಮಗೆ ಗುಡ್ಡನನ್ನು ಬಿಡಿಸೋ ಸಂಪ್ರದಾಯವನ್ನು ತೋರಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಸಂಪ್ರದಾಯದ ಪ್ರಕಾರ ಮಕ್ಕಳಿಗೆ 12 ವರ್ಷಕ್ಕೆ ಗುಡ್ಡನನ್ನು ಬಿಡಿಸೋಕೆ ಶುರು ಮಾಡ್ತಾರೆ. ಕೆಲವರು 14 ವರ್ಷಕ್ಕೂ ಬಿಡಿಸ್ತಾರೆ, ಇನ್ನು ಕೆಲವರು 18 ವರ್ಷಕ್ಕೆ ಬಿಡಿಸ್ತಾರೆ, ಇನ್ನು ಕೆಲವರು ಅವರು ದೊಡ್ಡವರಾಗಿ ಒಂದು 20 ವರ್ಷ ಆದ್ಮೇಲೆ ಬಿಡಿಸ್ತಾರೆ. ಯಾಕಂದ್ರೆ ಗುಡ್ಡನನ್ನು ಬಿಡಿಸಿದ ಮೇಲೆ ಅವರು ಪಾಲಿಸಬೇಕಾದಂತ ಹಲವು ರೀತಿಯ ಕಟ್ಟುನಿಟ್ಟಿನ ನಿಯಮಗಳು ಇರುತ್ತದೆ. ಪ್ರತಿ ನಿಯಮಗಳನ್ನು ಕೂಡ ಚಾಚು ತಪ್ಪದೆ ಪಾಲಿಸಬೇಕು. ಆದ್ದರಿಂದ ಕೆಲವರು ಚಿಕ್ಕ ಮಕ್ಕಳಿದ್ದಾಗಲೇ ಬಿಡಿಸ್ಬಿಟ್ರೆ ಅವ್ರಿಗೆ ಗೊತ್ತಾಗಲ್ಲ, ತಿಳಿದೆ ತಪ್ಪು ಮಾಡ್ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವರು ದೊಡ್ಡವರಾದ್ಮೇಲೆ ಅವರು ತಿಳುವಳಿಕೆ ಬಂದ ಮೇಲೆ ಅವ್ರಿಗೆ ಗುಡ್ಡನನ್ನು ಬಿಡಿಸ್ತಾರೆ. ಮೊದಲು ಆ ಹುಡುಗನಿಗೆ ತಣ್ಣೀರು ಸ್ನಾನವನ್ನು ಮಾಡಿಸಿ, ದೇವಸ್ಥಾನದ ಸುತ್ತ ಉರುಳು ಸೇವೆಯನ್ನು ಮಾಡಿಸಿ ಮುಡಿ ಕೊಡ್ತಾರೆ. ನಂತರ ಅಕ್ಕಿಯ ಮೇಲೆ 5 ಕಳಶಗಳನ್ನಿಟ್ಟು ಗುಡ್ಡನನ್ನು ಬಿಡಿಸೋಕೆ ಬೇಕಾದಂತ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡ್ಕೋತಾರೆ. ನಂತರ ಗುಡ್ಡನನ್ನು ಬಿಡಿಸುವ ಆ ಬಾಲಕನನ್ನು ಕಳಶದ ಮುಂದೆ ಕೂರಿಸಿ ಮೊದಲು ಆ ಬಾಲಕನಿಗೆ ಗಂಜಳವನ್ನು ಸೇವನೆ ಮಾಡಲು ಕೊಟ್ಟು ಗಂಜಳವನ್ನು ಸೇವಿಸಿ ಶುದ್ಧವಾದ ನಂತರ ಆ ಬಾಲಕನಿಗೆ ವಿಭೂತಿಯನ್ನು ಇಟ್ಟು ಮುಂದಿನ ಪೂಜಾ ಕ್ರಮಗಳನ್ನು ಮುಂದುವರೆಸುತ್ತಾರೆ. ನಂತರ ಶರಣಾರ್ಥಿ ಶರಣಾರ್ಥಿ ಎಂದು ಕೂಗಿ ಆ ಬಾಲಕನ ಕೈಗೆ ಕಂಕಣವನ್ನು ಕಟ್ಟುತ್ತಾರೆ. ಕಂಕಣವನ್ನು ಕಟ್ಟಿದ ನಂತರ ರುದ್ರಾಕ್ಷಿಯನ್ನು ಕತ್ತಿಗೆ ಕಟ್ಟಿ ನಂತರ ರುದ್ರಾಕ್ಷಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ.
ಶರಣಾರ್ಥಿ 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 ಶರಣಾರ್ಥಿ
ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ
ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ.
ನಂತರ ಮನೆಯವರೆಲ್ಲ ಒಪ್ಪಿಗೆಯನ್ನು ಪಡೆದುಕೊಂಡು ತಮ್ಮ ಮಗನನ್ನು ಸಿದ್ದಪ್ಪಾಜಿಯ ಶಿಷ್ಯನಾಗಿ ಮಾಡಲು ನಮಗೆ ಒಪ್ಪಿಗೆ ಇದೆ ಎಂದು ಧಾರೆ ಎರೆದು ಕೊಡುತ್ತಾರೆ. ಅಲ್ಲಿಗೆ ಬಂದಂತಹ ಪ್ರತಿಯೊಬ್ಬರು ಕೂಡ ಧಾರೆ ಎರೆದ ಮೇಲೆ ಬೆತ್ತ ಜೋಳಿಗೆಯನ್ನು ಕೊಟ್ಟು ಹೇಗೆ ದೇವರ ಹೆಸರಲ್ಲಿ ಭಿಕ್ಷಾಟನೆಯನ್ನು ಮಾಡಬೇಕು ಎಂಬುದನ್ನು ಹೇಳಿಕೊಡುತ್ತಾರೆ.
ಮುಂದ್ಕೋಸಿ ಬಾರ. ಲಿಂಗಯ್ಯನವ್ರ ಭಿಕ್ಷಾ, ಚೆನ್ನಯ್ಯನವ್ರ ಭಿಕ್ಷಾ. ತಂದೆ ತಾಯಿ ಚೆನ್ನಾಗಿ ನೋಡ್ಕತಿಯಾ? ಯಾವುದೇ ಗಲಾಟೆ ಗಿಲಾಟೆಗೆ ಹೋಗ್ಬಾರ್ದು, ಗೊತ್ತಾಯ್ತವ? ಆ ಬೋಯ್ ತಂದೆ ತಾಯಿ ಇಬ್ರು ಕಾಣ್ಕ ಹಾಕ್ಬಿಟ್ಟು ದೇವಳಿಗೆ ನಮಸ್ಕಾರ ಮಾಡು.
ಹೀಗೆ ಮನೆಯವರ ಒಪ್ಪಿಗೆಯ ಮೂಲಕ ತಮ್ಮ ಮಗನನ್ನು ಸಿದ್ದಪ್ಪಾಜಿಯ ಶಿಷ್ಯನನ್ನಾಗಿ ಧಾರೆ ಎರೆದು ಕೊಟ್ಟ ಮೇಲೆ ಮೊದಲು ತನ್ನ ತಂದೆ ತಾಯಿಗಳೇ ಸಿದ್ದಪ್ಪಾಜಿಯ ದೇವರ ಗುಡ್ಡನಿಗೆ ಭಿಕ್ಷೆಯನ್ನು ಹಾಕಿ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಈಗ ಇವರನ್ನು ಎಲ್ಲರೂ ಸಿದ್ದಪ್ಪಾಜಿಯ ದೇವರ ಗುಡ್ಡನೆಂದು ಚಿಕ್ಕವರು ದೊಡ್ಡವರು ಪ್ರತಿಯೊಬ್ಬರು ಕೂಡ ಇವರ ಆಶೀರ್ವಾದವನ್ನು ಪಡೆದುಕೋತಾರೆ. ನಂತರ ಇವರು ಮಂಟೇಸ್ವಾಮಿ ಭಿಕ್ಷಾ, ರಾಚಪ್ಪಾಜಿ ಭಿಕ್ಷಾ, ಸಿದ್ದಪ್ಪಾಜಿ ಭಿಕ್ಷೆ ಎಂದು ದೇವರ ನಾಮವನ್ನೇಳಿ ಎಲ್ಲಾ ಕಡೆಯೂ ಭಿಕ್ಷಾಟನೆಯನ್ನು ಮಾಡುತ್ತಾರೆ. ಹೀಗೆ ಇವರು ಪ್ರತಿದಿನಾನೂ ಕೂಡ ಪೂಜೆ ಮಾಡಿ ಪ್ರತಿ ಸೋಮವಾರ ಶುಕ್ರವಾರ ಇವರು ಭಿಕ್ಷಾಟನೆಗೆ ಹೋಗ್ಬೇಕು. ಹಾಗೂ ಹಬ್ಬಗಳಾದ ನಾಳೆಯೂ ಕೂಡ ಭಿಕ್ಷೆಗೆ ಹೋಗ್ಬೇಕು. ಗುಡ್ಡನನ್ನು ಬಿಡಿಸಿದ ದಿನದಿಂದ ಇವರು ಬಾಳೆ ಎಲೆಯಲ್ಲೇ ತಿನ್ನಬೇಕು. ಎಷ್ಟು ದಿನ ಅಂತಂದ್ರೆ ಕೆಲವೊಬ್ರು 5 ದಿನ, 9 ದಿನ, 21 ದಿನ, ಅವರವರ ಮನೆಯ ಸಂಪ್ರದಾಯ ಪ್ರಕಾರ ಯಾವ ರೀತಿ ಮಾಡ್ತೀರೋ ಆ ರೀತಿ ಮಾಡ್ತಾರೆ. ಅಂದ್ರೆ ಅಷ್ಟು ದಿನ ಇವರು ಬರೀ ಬಾಳೆ ಎಲೆಯಲ್ಲೇ ತಿಂತಾರೆ ಹಾಗೂ ಚಪ್ಪಲಿಯನ್ನು ಕೂಡ ಹಾಕೋದಿಲ್ಲ. ಅಷ್ಟು ದಿನಗಳಾದ ಬಳಿಕ ಮತ್ತೆ ಇದೇ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಇವರಿಗೆ ತಟ್ಟೆ ಬಟ್ಲುಗಳನ್ನು ಕೊಡ್ತಾರೆ. ಅಂದ್ರೆ ಇಷ್ಟು ದಿನ ಬಾಳೆ ಎಲೆಯಲ್ಲಿ ಊಟವನ್ನು ಸೇವಿಸ್ತಿದ್ದ ಇವರು ಇನ್ ಮುಂದೆ ತಟ್ಟೆಯಲ್ಲಿ ಊಟವನ್ನ ಮಾಡಬಹುದು. ಇದಕ್ಕೆ ತಟ್ಟೆ ಬಟ್ಲು ಕೊಡೋ ಶಾಸ್ತ್ರ ಅಂತ ಕರೀತಾರೆ. ಇನ್ ಮುಂದೆ ಇವರು ಇವರೇ ಕೊಟ್ಟಂತ ತಟ್ಟೆ ಬಟ್ಲುಗಳಲ್ಲೇ ಊಟ ತಿಂಡಿಯನ್ನ ಮಾಡ್ಬೇಕು. ಅದನ್ನು ಬಿಟ್ಟು ಬೇರೆಯವರು ತಿನ್ನುವಂತ ತಟ್ಟೆಯಲ್ಲಿ ಇವರು ಊಟವನ್ನು ಮಾಡೋ ಹಾಗಿಲ್ಲ. ಗುಡ್ಡನನ್ನು ಬಿಡಿಸಿದ ಮೇಲೆ ಇವರು ಇನ್ ಮುಂದೆ ಯಾರ್ದೇ ಎಂಜಿಲನ್ನು ತಿನ್ಬಾರ್ದು ಹಾಗೂ ಇವ್ರಿಗೆ ಯಾರ್ದೇ ಕಾಲು ಸೋಕ್ಬಾರ್ದು. ತುಂಬಾ ಕಟ್ಟುನಿಟ್ಟಾಗಿ ವಾರ ಒಪ್ಪತ್ತನ್ನು ಮಾಡ್ಕೊಂಡಿರ್ಬೇಕು.
ಈ ಶಾಸ್ತ್ರಗಳೆಲ್ಲ ಮುಗಿದ ನಂತರ ಕಂಡಾಯಕ್ಕೆ ಪೂಜೆ ಮಾಡಿ ಎಡೆ ಇಕ್ತಾರೆ. ನಂತರ ಇವರಿಗೆ ಪ್ರತಿನಿತ್ಯ ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿ ದೇವರಿಗೆ ಇದನ್ನ ಅರ್ಪಿಸಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ನಂತರ ದೇವರಗುಡ್ಡರು ತಿಂದದನ್ನು ಪ್ರಸಾದವಾಗಿ ಎಲ್ಲರಿಗೂ ಹಂಚ್ತಾರೆ. ನಂತರ ಅಲ್ಲಿ ಸೇರಿರುವಂತಹ ನೀಲಗಾರರಿಗೆ ಮೊದಲು ಊಟವನ್ನು ಇಟ್ಟು, ಮೊದಲು ನೀಲಗಾರರು ಊಟ ಮಾಡಿದ ನಂತರ ಭಕ್ತಾದಿಗಳಿಗೆ ಊಟವನ್ನು ಕೊಡ್ತಾರೆ. ನೀಲಗಾರರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೀಲಗಾರರ ಬಗ್ಗೆ ಕಂಪ್ಲೀಟ್ ಹಿಸ್ಟರಿಯನ್ನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆಗಿರೋ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.